Hi friends, welcome to our channel. Mapogo ಸಿಂಹಗಳಲ್ಲಿ ಇವನು ಒಬ್ಬ, ಎಲ್ಲರಿಗಿಂತಲೂ ಚಿಕ್ಕವನು. ಎಂತಹ ಬಲಿಷ್ಠ ಕಾಡೆಮ್ಮೆಯನ್ನಾದರೂ ಹೊಡೆದೊಡಿಸುತ್ತಿದ್ದ. ಯುದ್ಧ ಮಾಡಲು ಒಂದು ಹೆಜ್ಜೆ ಮುಂದಿರುತ್ತಿದ್ದ. lion ಫ್ಯಾನ್ಸ್ಗಳಲ್ಲಿ ತುಂಬಾ ಜನರ ಕೈಲಿ ಹೀರೋ ಎಂದು ಕರೆಸಿಕೊಂಡವನು ಈ Mr.T. ಅದೇ ರೀತಿ ಎಷ್ಟೋ ಜನರು ಇವನನ್ನು ಕ್ರೂರಿ ಎಂದು ಕರೆಯುತ್ತಾರೆ, ಕೆಲವರು ಕಿಂಗ್ ಅಂತಲೂ ಕರೆಯುತ್ತಾರೆ. ಇದರಲ್ಲಿ ಯಾವುದು ಸತ್ಯ ಎಂದು ಈ ವಿಡಿಯೋ ನೋಡಿದ ಮೇಲೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ತಡ, let start today's our episode. ಈ Mr.T 2001ರ ನವೆಂಬರ್ನಲ್ಲಿ ಸ್ಪಾಟಾ ಪ್ರೈಡ್ನಲ್ಲಿ ಜನಿಸುತ್ತಾನೆ. ಇವನು ವೆಸ್ಟ್ರೀಡ್ ಮೇಲ್ Lions ಗೆ ಜನಿಸಿರುತ್ತಾನೆ. Mr.T ಗೆ ಸ್ವಲ್ಪ ದಿನಗಳ ಮುಂದೆ ಕಿಂಕಿ ಟೈಲ್ ಹುಟ್ಟಿರುತ್ತಾನೆ. ಈ ಇಬ್ಬರಿಗೂ ಸ್ವಲ್ಪ ದಿನಗಳ ವ್ಯತ್ಯಾಸ ಇರುತ್ತದೆ. ಈ ಇಬ್ಬರು ಯಾವಾಗಲೂ ಜೊತೆಯಾಗಿಯೇ ಇರುತ್ತಿದ್ದರು. 2004ರ ಕೊನೆಯವರೆಗೂ ಈ ಮೊಪೊಗೋಸ್ ಎಲ್ಲಾ ಸೇರಿ ಸ್ವಲ್ಪ ಮಟ್ಟಿಗೆ ಬೇಟೆಯಾಡುವುದನ್ನು ಕಲಿತುಕೊಳ್ಳುತ್ತಾರೆ. ಈ ಸಮಯದಲ್ಲಿ ವೆಸ್ಟ್ರೀಡ್ ಮೇಲ್ Lions ಈ ಪ್ರೈಡ್ನಿಂದ ಹೊರಗೆ ಓಡಿಸುತ್ತಾರೆ. ಇನ್ನು ಮೊಪೊಗೋಸ್ ಅವುಗಳ ಜೀವನವನ್ನು ಅವುಗಳೇ ರೂಪಿಸಿಕೊಳ್ಳಬೇಕು. Mr.T ಈ 5 ಜನ ಅಣ್ಣಂದಿರ ಜೊತೆಯಲ್ಲಿಯೇ ಇದ್ದನು. Mr.T ಗೆ ಈಗಾಗಲೇ 3 ವರ್ಷಗಳು. ಅಂದ್ರೆ Mr.T ಒಂದು ಸಬ್ ಅಡಲ್ಟ್ lion. ಮಪೊಗೋಗಳಲ್ಲಿ ಎಲ್ಲರಿಗಿಂತಲೂ ದೊಡ್ಡವನು ಈ ಮಕುಲು. ಇವನಿಗೆ 6 ವರ್ಷಗಳು. ಇದು ಮಕುಲು ಪ್ರೈಮ್ ಏಜ್. ಇವನ ನಾಯಕತ್ವದಲ್ಲಿ ಎಲ್ಲರೂ ಬೇಟೆಯಾಡುವುದನ್ನು ಕಲಿತುಕೊಳ್ಳುತ್ತಾರೆ. Mr.T ಹಾಗೂ ಕಿಂಕಿ ಟೈಲ್ ಯಾವಾಗಲೂ ಜೊತೆಯಾಗಿ ಇರುತ್ತಿದ್ದವು. ಇವೆರಡು ಬೊಫೆಲೋ ಹಂಟಿಂಗ್ನಲ್ಲಿ ತುಂಬಾನೇ ಪಳಗಿದ್ದವು. 2006ರ ಹೊತ್ತಿಗೆ ಎಲ್ಲ ಮಪೋಗೋ ಸಿಂಹಗಳು ಬಲಿಷ್ಠವಾಗಿ ನೋಡುವುದಕ್ಕೆ ಭಯಂಕರವಾಗಿ ಬೆಳೆದಿದ್ದವು. ಈ ಎಲ್ಲಾ ಸಿಂಹಗಳು 2006ರಲ್ಲಿ ನಾರ್ತನ್ ಸೆಬಿಸ್ಯಾಂಡ್ನೊಳಗೆ ಕಾಲಿಡುತ್ತವೆ. ಆ ಜಾಗದಲ್ಲಿ 4 ಸಿಂಹಗಳಿದ್ದವು. ಮೊದಲು ಮೊಪೊಗೋಸ್ ಒಂದು ಸಿಂಹವನ್ನು ಸಾಯಿಸುತ್ತವೆ. ಆದ್ದರಿಂದ ಭಯಪಟ್ಟು ಇನ್ನುಳಿದ ಸಿಂಹಗಳು ಅಲ್ಲಿಂದ ಓಡಿ ಹೋಗುತ್ತವೆ. ಇನ್ನು ಈ ಮೊಪೊಗೋಸ್ಗೆ ಒಂದು ಟೆರಿಟರಿ ಸಿಕ್ಕಂತಾಯಿತು. ಹಿಂದೆಯೇ ಪ್ರೈಡ್ನಲ್ಲಿದ್ದ ಚಿಕ್ಕ ಚಿಕ್ಕ ಸಿಂಹಗಳನ್ನು ಹುಡುಕಲು ಪ್ರಾರಂಭಿಸುತ್ತವೆ. ಈ ಮೊಪೊಗೋಸ್ ಸಿಕ್ಕಂತಹ ಚಿಕ್ಕ ಮರಿಗಳನ್ನು ಸಾಯಿಸುತ್ತವೆ. ಆದರೆ ಈ Mr.T ಮಾತ್ರ ಅವುಗಳನ್ನು ತಿಂದು ಹಾಕುತ್ತಾನೆ. ಇದು Mr.T ಕ್ರೂರತ್ವಕ್ಕೆ ಒಂದು ನಿದರ್ಶನ. ಮೊಪೊಗೋಸ್ ಅದೇ ವರ್ಷದಲ್ಲಿ 8 ಪ್ರೈಡ್ಗಳನ್ನು ತಮ್ಮ ಅಧೀನಕ್ಕೆ ಒಳಪಡಿಸಿಕೊಳ್ಳುತ್ತವೆ. ಎದುರಾದ 40 ಗಂಡು ಸಿಂಹಗಳನ್ನು, 60 ಚಿಕ್ಕ ಮರಿಗಳನ್ನು ಒಂದೇ ವರ್ಷದಲ್ಲಿ ಸಾಯಿಸುತ್ತವೆ. ಈ ಸಿಂಹಗಳು ಅದೆಷ್ಟು ಕ್ರೂರಿಗಳೆಂದು ಹೇಳುವುದಕ್ಕೆ ಇದು ಒಂದು ನಿದರ್ಶನ.
Mr.T ಎಲ್ಲ ಫೈಟ್ಗಳಲ್ಲಿಯೂ ಮುಂದೆ ಇರುತ್ತಿದ್ದನು. ಮೊಪೊಗೊಗಳು 1,70,000 ಎಕರೆಯಷ್ಟು ಭೂಪ್ರದೇಶವನ್ನು ವಶಪಡಿಸಿಕೊಂಡಿದ್ದವು. ಈ ಭೂಭಾಗಕ್ಕೆಲ್ಲ ಇವರೇ ಕಿಂಗ್ಸ್. ಅಲ್ಲಿಯವರೆಗೂ ಅಷ್ಟು ಪ್ರದೇಶವನ್ನು ಯಾವ ಸಿಂಹಗಳು ಆಕ್ರಮಿಸಿಕೊಂಡಿರಲಿಲ್ಲ. ಒಂದು ಬಾರಿ Mr.T, Kinky Tail, Pretty Boy ಒಂದು ಹೆಣ್ಣು ಸಿಂಹದ ಬಳಿಗೆ ಬರುತ್ತವೆ. ಆ ಸಮಯದಲ್ಲಿ ಅದು ಒಂದು ಜಿಂಕೆಯನ್ನು ಬೇಟೆಯಾಡಿರುತ್ತದೆ. ನೋಡಿದ ಕೂಡಲೇ Mr.T ಜಿಂಕೆಯನ್ನು ತಿನ್ನಲು ಹೋಗುತ್ತಾನೆ. ಅಲ್ಲಿಗೆ ಹೋಗದಂತೆ ಆ ಹೆಣ್ಣು ಸಿಂಹ ತಡೆಯಲು ಪ್ರಯತ್ನಿಸುತ್ತದೆ. ಕೋಪಗೊಂಡ Mr.T ಆ ಹೆಣ್ಣು ಸಿಂಹದ ಕತ್ತನ್ನು ಭದ್ರವಾಗಿ ಹಿಡಿದುಕೊಳ್ಳುತ್ತಾನೆ. ಪ್ರಿಟಿ ಬಾಯ್ ತೊಡೆಯ ಭಾಗವನ್ನು ಹಿಡಿದುಕೊಳ್ಳುತ್ತದೆ. ಕತ್ತನ್ನು ಹಿಡಿದುಕೊಂಡ ಕಾರಣ ಸ್ವಲ್ಪ ಸಮಯದ ನಂತರ ಅದು ಸತ್ತು ಹೋಗುತ್ತದೆ. ಇದು ಒಂದು ಘಟನೆಯಷ್ಟೇ. Mr.Tಗೆ ಮಕುಲು ರೀತಿ ಲೀಡರ್ ಆಗಬೇಕೆಂದು ಆಸೆ ಇರುತ್ತದೆ. ಆದರೆ ಲೀಡರ್ ಆಗುವುದಕ್ಕೆ ಇಲ್ಲಿ ಮಕುಲು ಅಡ್ಡ ಇದ್ದನು. 2008ರಲ್ಲಿ ಮೇಟಿಂಗ್ ವಿಷಯದಲ್ಲೋ ಇಲ್ಲ ಬೇರ್ಯಾವುದೋ ವಿಷಯದಲ್ಲೋ Mr.T ಹಾಗೂ ಮಕುಲುಗೆ ಫೈಟ್ ನಡೆಯುತ್ತದೆ. ಈ ಫೈಟ್ನಲ್ಲಿ Mr.T ಕಾಲಿಗೆ ಸ್ವಲ್ಪ ಗಾಯವಾಗುತ್ತದೆ. ಅದೇ ಸಮಯದಲ್ಲಿ ಪ್ರಿಟಿ ಬಾಯ್ ಜೊತೆಗೂ ಫೈಟ್ ನಡೆಯುತ್ತದೆ. ಇದರಿಂದ Mr.T Mapogo ಗುಂಪಿನಿಂದ ದೂರವಿರಲು ಪ್ರಾರಂಭಿಸುತ್ತಾನೆ. ಆದರೆ ಕಿಂಕಿ ಟೈಲ್ ಮಾತ್ರ Mr.T ಜೊತೆಯಲ್ಲಿಯೇ ಇದ್ದನು. ಈ ರೀತಿಯ ಫೈಟ್ ನಡೆದ ಮೇಲೆ ಈ ಎರಡು ಸಿಂಹಗಳು ಈಸ್ಟರ್ನ್ ಟೆರಿಟರಿಯೊಳಗೆ ಹೋಗುತ್ತವೆ. ಹೀಗೆ ಹೋದ ಸಿಂಹಗಳು ಸ್ಪಾಟಾ ಪ್ರೈಡ್ನ ಮೇಲೆ ಅಟ್ಯಾಕ್ ಮಾಡುತ್ತವೆ. ಮೊಪೊಗೊಗಳು ಹುಟ್ಟಿದ್ದೇ ಈ ಸ್ಪಾಟಾ ಪ್ರೈಡ್ನಲ್ಲಿ. ಈ ಪ್ರೈಡ್ನಲ್ಲಿ ರೋಲರ್ ಕೋಸ್ಟರ್ lion ಇದ್ದನು. Mr.T ಹಾಗೂ ಕಿಂಕಿ ಟೈಲ್ ಈ ಸಿಂಹವನ್ನು ಸಾಯಿಸಲು ಪ್ರಯತ್ನಿಸಿದಾಗ ಅಲ್ಲಿದ್ದ ಹೆಣ್ಣು ಸಿಂಹಗಳು ಅಡ್ಡ ಬರುತ್ತವೆ. ಆಗ ಆ ಸಿಂಹ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತದೆ. Mr.T, Kinky Tail eastern ಟೆರಿಟರಿಯಲ್ಲಿಯೇ ಇದ್ದವು. ಇನ್ನುಳಿದ ಮಪೊಗೋಸ್ ವೆಸ್ಟರ್ನ್ ಟೆರಿಟರಿಯಲ್ಲಿ ಇದ್ದವು. ಯಾವುದಾದರೂ ಸಿಂಹ ವೆಸ್ಟರ್ನ್ ಟೆರಿಟರಿಯೊಳಗೆ ಹೋಗಬೇಕೆಂದರೆ ಮೊದಲು ಈಸ್ಟರ್ನ್ ಟೆರಿಟರಿಯಿಂದಲೇ ಹೋಗಬೇಕು. ಅಂದರೆ ಮೊದಲು Mr.T ಕಿಂಕಿ ಟೈಲ್ ಅನ್ನು ದಾಟಿಕೊಂಡು ಹೋಗಬೇಕು. ಈಗಾಗಲೇ ಈ ಸಿಂಹಗಳು ತುಂಬಾ ಸಿಂಹಗಳನ್ನು ಸಾಯಿಸಿದ್ದವು. 2008ರಿಂದ 2010ರವರೆಗೂ ಈ 2 ವರ್ಷಗಳಲ್ಲಿಯೇ ತುಂಬಾ ಸಿಂಹಗಳನ್ನು ಈ ಎರಡು ಸಿಂಹಗಳೇ ಸಾಯಿಸಿದ್ದವು. ಈ ಎಲ್ಲಾ ಫೈಟ್ಗಳು ರಾತ್ರಿ ಸಮಯದಲ್ಲೇ ನಡೆದಿವೆ. ಹೀಗೆ Mr.T ಹಾಗೂ ಕಿಂಕಿ ಟೈಲ್ ತಮ್ಮ ಟೆರಿಟರಿಯನ್ನು ಕಾಪಾಡಿಕೊಳ್ಳುತ್ತಾ ಮತ್ತೊಂದು ಕಡೆ ತಮ್ಮ ಅಣ್ಣಂದಿರಿರುವ ಟೆರಿಟರಿಯೊಳಗೆ ಯಾವ ಸಿಂಹಗಳು ಹೋಗದಂತೆ ನೋಡಿಕೊಳ್ಳುತ್ತಿದ್ದವು. 2010ರ ಸಮಯದಲ್ಲಿ ಈಸ್ಟರ್ನ್ ಟೆರಿಟರಿಯೊಳಗೆ ಒಂದು ಹೊಸ ಕೌಲಿಷನ್ ಎಂಟ್ರಿ ಆಗುತ್ತದೆ. ಅದೇ ಮಜಿಂಗಿಲಾನಿ ಕೌಲಿಷನ್. ಈ ಕೌಲಿಷನ್ನಲ್ಲಿ 5 ಗಂಡು ಸಿಂಹಗಳಿದ್ದವು. Mr.T ಹಾಗೂ ಕಿಂಕಿ ಟೈಲ್ ಇವುಗಳಿಗೆ ಹೆದರಲಿಲ್ಲ. ಏಕೆಂದರೆ ಇಲ್ಲಿಯವರೆಗೂ ಎಷ್ಟೋ ಸಿಂಹಗಳ ಜೊತೆ ಹೋರಾಟ ಮಾಡಿವೆ. ಒಂದು ದಿನ Mr.T ಹಾಗೂ ಕಿಂಕಿ ಟೈಲ್ ಬಫೆಲೋ ಹಂಟಿಂಗ್ ಮಾಡುತ್ತಿದ್ದಾರೆ. ಅದೇ ಸಮಯದಲ್ಲಿ ಒಂಟಿಯಾಗಿದ್ದ ಯಂಗ್ ಮಜಿಂಗಿಲಾನಿ ಸಿಂಹವನ್ನು ನೋಡುತ್ತವೆ.
ಅದು ಒಂಟಿಯಾಗಿ ಪೊದೆಯೊಂದರಲ್ಲಿ ಕುಳಿತಿದೆ. Mr.T ಹಾಗೂ ಕಿಂಕಿ ಟೈಲ್ ಯಾವುದೇ ಶಬ್ದ ಮಾಡದೆ ನಿಧಾನವಾಗಿ ಆ ಸಿಂಹದ ಬಳಿಗೆ ಬರುತ್ತವೆ. ತುಂಬಾ ಹತ್ತಿರಕ್ಕೆ ಬಂದ ಕೂಡಲೇ ಇದನ್ನು ಗಮನಿಸಿದ ಮಜಿಂಗಿಲಾನಿ ಸಿಂಹ ಓಡಲು ಪ್ರಾರಂಭಿಸುತ್ತದೆ. Mr.T ಹಾಗೂ ಕಿಂಕಿ ಟೈಲ್ ಚೇಸ್ ಮಾಡಿ ಹಿಡಿದುಕೊಳ್ಳುತ್ತವೆ. ಆ ಒಂಟಿ ಸಿಂಹ ಸ್ವಲ್ಪ ಸಮಯ ಹೋರಾಟ ಮಾಡುತ್ತದೆ. ಆದರೆ ಇವೆರಡು ಸಿಂಹಗಳು ಭಯಂಕರವಾಗಿ ದಾಳಿ ಮಾಡಿ ಅದರ ಬೆನ್ನು ಮೂಳೆಯನ್ನು ಮುರಿದು ಹಾಕುತ್ತವೆ. ಹೀಗೆ ಮಾಡಿ ಜೋರಾಗಿ ಗರ್ಜಿಸುತ್ತವೆ. ಆ ದಿನ ಸಾಯಂಕಾಲ ಸಮಯಕ್ಕೆ ಮಜಿಂಗಿಲಾನಿ ಸಿಂಹ ಸತ್ತು ಹೋಗುತ್ತದೆ. ಈ ಫೈಟ್ನಲ್ಲಿ Mr.T ಹಾಗೂ ಕಿಂಕಿ ಟೈಲ್ ಇಬ್ಬರಿಗೂ ಗಾಯಗಳಾಗಿರುತ್ತವೆ. ಇವುಗಳಿಗೆ ಚೆನ್ನಾಗಿ ಗೊತ್ತಿದೆ ಮತ್ತೆ ಮಜಿಂಗಿಲಾನಿ ಸಿಂಹಗಳು ದಾಳಿ ಮಾಡಲು ಬಂದೇ ಬರುತ್ತವೆ ಎಂದು. ಆದ್ದರಿಂದಲೇ ಇವರು ಫೈಟ್ಗೆ ರೆಡಿಯಾಗಿ ಇದ್ದಾರೆ. ಅದೇ ದಿನ ರಾತ್ರಿ ಮಜಿಂಗಿಲಾನಿ ಸಿಂಹಗಳು ಬಂದು ಗರ್ಜಿಸುತ್ತವೆ. ಇದಕ್ಕೆ ಆಪೋಸಿಟ್ ಆಗಿ Mr.T ಹಾಗೂ ಕಿಂಕಿ ಟೈಲ್ ಇಬ್ಬರು ಗರ್ಜಿಸುತ್ತವೆ. ಮೊದಲು Mr.T, ಕಿಂಕಿ ಟೈಲ್ ಆ ನಾಲ್ಕು ಮಜಿಂಗಿಲಾನಿ ಸಿಂಹಗಳ ಹಿಂದೆ ಬಿದ್ದು ಓಡುತ್ತವೆ. ಆದರೆ ಮತ್ತೆ ಸ್ವಲ್ಪ ಸಮಯದಲ್ಲಿ ಫೈಟ್ ಮಾಡಲು ಬರುತ್ತವೆ. ಮತ್ತೆ ಅದೇ ರೀತಿ ಹಿಂದೆ ಬಿದ್ದು ಕಿಂಕಿ ಟೈಲ್ ಓಡಿ ಹೋಗುತ್ತದೆ. ಇಲ್ಲಿ ಮಜಿಂಗಿಲಾನಿ ಸ್ಟ್ರಾಟಜಿ ಹೇಗಿದೆ ಅಂದರೆ, ಮುಂದೆ ಓಡಿ ಹೋಗುತ್ತಿದ್ದ ನಾಲ್ಕು ಸಿಂಹಗಳಲ್ಲಿ ಎರಡು ಸಿಂಹಗಳು ಕಣ್ಣಿಗೆ ಕಾಣದಂತೆ ಮಾಯವಾಗುತ್ತವೆ. ಕಿಂಕಿ ಟೈಲ್ ಮಾತ್ರ ಉಳಿದ ಎರಡು ಸಿಂಹಗಳನ್ನು ಚೇಸ್ ಮಾಡುತ್ತಲೇ ಇದೆ. ಹಿಂದೆ ನೋಡಿದರೆ ಕಿಂಕಿ ಟೈಲ್, Mr.T ಕಾಣಿಸಲಿಲ್ಲ. ಬದಲಾಗಿ ಅಲ್ಲಿ ಮಾಯವಾಗಿದ್ದ ಎರಡು ಸಿಂಹಗಳು ಹಿಂದೆ ಬರುತ್ತಿವೆ. ಆದರೂ ಕಿಂಕಿ ಟೈಲ್ ಭಯಪಡದೆ ಮುಂದೆ ಇದ್ದ ಸಿಂಹಗಳನ್ನು ಓಡಿಸಿಕೊಂಡು ಹೋಗುತ್ತದೆ. ಆ ಸಿಂಹಗಳ ಜೊತೆ ಯುದ್ಧ ಮಾಡುತ್ತಿದ್ದಾಗಲೇ ಹಿಂದೆಯಿಂದ ಬಂದ ಎರಡು ಸಿಂಹಗಳು ದಾಳಿ ಮಾಡಲು ಪ್ರಾರಂಭಿಸುತ್ತವೆ. ಇಲ್ಲಿ ಕಿಂಕಿ ಟೈಲ್ ಒಬ್ಬನೇ, ಆದರೆ ಮಜಿಂಗಿಲಾನಿಸ್ ನಾಲ್ಕು ಸಿಂಹಗಳು ಭಯಂಕರವಾಗಿ ದಾಳಿ ಮಾಡುತ್ತವೆ. ಕತ್ತಿನ ಮೇಲೆ, ಕಾಲಿನ ಮೇಲೆ, ಬೆನ್ನಿನ ಮೇಲೆ, ಹೀಗೆ ಎಲ್ಲ ಕಡೆಗಳಲ್ಲಿಯೂ ದಾಳಿ ಮಾಡುತ್ತವೆ. ಕಿಂಕಿ ಟೈಲ್ ನೋವಿನಿಂದ ನರಳುತ್ತಿದ್ದಾನೆ. ಹೀಗೆ 15 ನಿಮಿಷಗಳು ದಾಳಿ ಮಾಡಿ ಬೆನ್ನು ಮೂಳೆಯನ್ನು ಮುರಿದು ಹಾಕುತ್ತವೆ. ಇದರಿಂದ ಕಿಂಕಿ ಟೈಲ್ ಬದುಕುವ ಅವಕಾಶ ತುಂಬಾನೇ ಕಡಿಮೆಯಾಯಿತು. 15 ನಿಮಿಷಗಳ ನಂತರ ಕಿಂಕಿ ಟೈಲ್ ದಾಳಿಯಾಗುತ್ತಿದ್ದ ಸ್ಥಳಕ್ಕೆ ಬರುತ್ತಾನೆ Mr.T. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತದೆ. ಅದೇನೆಂದರೆ, ಈ 15 ನಿಮಿಷಗಳು Mr.T ಎಲ್ಲಿಗೆ ಹೋಗಿದ್ದ ಎಂದು, ಕಿಂಕಿ ಟೈಲನ್ನು ಏಕೆ ಕಾಪಾಡಲಿಲ್ಲ ಎಂದು. ಏಕೆಂದರೆ ಮಿಸ್ಟರ್ ಟೀನ ಮೇಲೆ ಡಾಟಿಂಗ್ ನಡೆದಿರುತ್ತದೆ. ಡಾಟಿಂಗ್ ಅಂದರೆ ಒಂದು ಜೀವಿ ಸ್ವಲ್ಪ ಸಮಯದವರೆಗೂ ಪ್ರಜ್ಞೆ ಇಲ್ಲದೆ ಬಿದ್ದಿರುವುದು. ಮಿಸ್ಟರ್ ಟೀನ ಮೇಲೆ ಡಾಟಿಂಗ್ ಮಾಡಿರುವುದು ರೇಂಜರ್ಸ್ ಎಂದು ಬಹಳ ಜನ ಹೇಳುತ್ತಾರೆ. ಆದರೆ ಯಾರು ಮಾಡಿದರೆ ಎಂದು ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ.
ಈ 15 ನಿಮಿಷ Mr.T ಮತ್ತಿನಲ್ಲಿ ನಿದ್ದೆ ಹೋಗಿದ್ದನು. ನಂತರ ಅಲ್ಲಿಗೆ ಬಂದು 2 ಮಜಿಂಗಿಲಾನಿಯ ವಿರುದ್ಧ ಫೈಟ್ ಮಾಡುತ್ತಾನೆ. ಆದರೆ ಅಲ್ಲಿರುವುದು 4 ಸಿಂಹಗಳು. ಹೇಗೋ ಕಿಂಕಿ ಟೈಲನ್ನು ಕಾಪಾಡಲು ಆಗುವುದಿಲ್ಲ ಎಂದು ತಿಳಿದು Mr.T ಅಲ್ಲಿಂದ ಓಡಿ ಹೋಗುತ್ತಾನೆ. ಕಿಂಕಿ ಟೈಲ್ ಬದುಕಿರುವಾಗಲೇ ಮಜಿಂಗಿಲಾನಿಸ್ ಕಿಂಕಿ ಟೈಲ್ನ ಕಾಲನ್ನು ತಿಂದು ಹಾಕುತ್ತವೆ. ಅಲ್ಲಿಗೆ ಕಿಂಕಿ ಟೈಲ್ನ ಕತೆ ಮುಗಿದು ಹೋಗುತ್ತದೆ. ತುಂಬಾ ವಿಡಿಯೋಗಳಲ್ಲಿ ಒಂದು ಸಿಂಹ ಮತ್ತೊಂದು ಸಿಂಹದ ಮೇಲೆ ದಾಳಿ ಮಾಡಿರುವುದನ್ನು ನೋಡಿರುತ್ತೇವೆ. ಅಲ್ಲಿ ಗಾಯಗೊಂಡ ಸಿಂಹ ಪ್ರಾಣ ಕಳೆದುಕೊಳ್ಳುತ್ತದೆ. ಇಲ್ಲಿ Mr.Tಗೆ ಡಾಟಿಂಗ್ ಮಾಡದೇ ಹೋಗಿದ್ದರೆ ಕತೆ ಬೇರೆಯೇ ಆಗಿರುತ್ತಿತ್ತು. Mr.T ತನ್ನ ಅಣ್ಣನಿಗಾಗಿ ಆ ದಿನ ರಾತ್ರಿಯೆಲ್ಲ ಗರ್ಜಿಸುತ್ತಲೇ ಇರುತ್ತಾನೆ, ಹೇಗಾದರೂ ತಪ್ಪಿಸಿಕೊಂಡು ಕಿಂಕಿ ಟೈಲ್ ಬದುಕಿ ಬರಬಹುದೆಂದು. Mr.T ಪಕ್ಕದ ಟೆರಿಟರಿಯಲ್ಲಿದ್ದು 2 ವಾರಗಳವರೆಗೂ ಕಿಂಕಿ ಟೈಲ್ಗಾಗಿ ಗರ್ಜಿಸುತ್ತಲೇ ಇರುತ್ತಾನೆ. ಆದರೆ ಅದರ ಫಲಿತಾಂಶ ಮಾತ್ರ ಶೂನ್ಯ. ಆದರೆ ಇದರ ಗರ್ಜನೆಯನ್ನು ಮಜಿಂಗಿಲಾನಿಸ್ ಕೇಳಿಸಿಕೊಳ್ಳುತ್ತಲೇ ಅವು ಮತ್ತೆ Mr.Tನ ಮೇಲೆ ದಾಳಿ ಮಾಡುತ್ತವೆ. Mr.T ತಪ್ಪಿಸಿಕೊಳ್ಳುತ್ತಾನೆ. ಒಂಟಿಯಾಗಿದ್ದು ಟೆರಿಟರಿಯನ್ನು ಕಾಪಾಡಲು ಆಗುವುದಿಲ್ಲ ಎಂದು ತಿಳಿದು ವೆಸ್ಟರ್ನ್ ಟೆರಿಟರಿಯಲ್ಲಿದ್ದ ಮಪೊಗೋ ಸಿಂಹಗಳ ಜೊತೆ ಮತ್ತೆ ಬೆರೆತು ಹೋಗುತ್ತಾನೆ. 2010ರಲ್ಲಿ Mr.T ಹಾಗೂ 4 ಮಪೊಗೋ ಸಿಂಹಗಳು ಸೇರಿ ಈಸ್ಟರ್ನ್ ಸಬಿಸ್ಯಾಟ್ಗೆ ಬರುತ್ತವೆ. ಮಕುಲು ನಾಯಕತ್ವದಲ್ಲಿ ಮಪೊಗೋಸ್ ಮಜಿಂಗಿಲಾನಿಸ್ ಹತ್ತಿರಕ್ಕೆ ಬಂದು ಗರ್ಜಿಸುವುದನ್ನು ಪ್ರಾರಂಭಿಸುತ್ತವೆ. ಮಜಿಂಗಿಲಾನಿಸ್ ಮಪೊಗೋ ಸಿಂಹಗಳಿಗೆ ಭಯಪಟ್ಟು ಕ್ರೂಗರ್ ನ್ಯಾಷನಲ್ ಪಾರ್ಕ್ನೊಳಗೆ ಓಡಿ ಹೋಗುತ್ತವೆ. 2010ರ ಕೊನೆಯ ಹೊತ್ತಿಗೆ ರಾಸ್ತಾ, ಸ್ಕ್ಯಾರ್ ಇಬ್ಬರೂ ಮನುಷ್ಯರಿಂದ ಸತ್ತು ಹೋಗುತ್ತಾರೆ. ಇಲ್ಲಿಗೆ ಮಪೊಗೋ ಸಿಂಹಗಳಲ್ಲಿ 3 ಮಾತ್ರವೇ ಉಳಿಯುತ್ತವೆ. ಅವರೇ ಮಕುಲು, ಪ್ರಿಟಿಬಾಯ್ ಹಾಗೂ Mr.T. Mr.T ಪ್ರೈಡ್ನಲ್ಲಿದ್ದ ಮರಿಗಳನ್ನು ಸಾಯಿಸುತ್ತಿದ್ದನು. ಇದರಿಂದ ತುಂಬಾ ಜನ Mr.Tಯನ್ನು ಸೈತಾನ್ ಎಂದು ಕರೆಯುತ್ತಿದ್ದರು. ಇದರ ನಿಕ್ನೇಮ್ ಮೋಹತ್. ಆ ರೀತಿ ಕೂದಲು ಇದ್ದ ಕಾರಣ ಹೀಗೆ ಕರೆಯುತ್ತಿದ್ದರು. 2011ರ ಸಮಯಕ್ಕೆ Mr.Tಗೆ 10 ವರ್ಷಗಳು. ಇದು ಪ್ರೈಮ್ ಏಜ್ ಎಂದೇ ಹೇಳಬಹುದು. 2011ರಲ್ಲಿ 4 ಸೆಲೆಟಿ ಸಿಂಹಗಳು ಮಪೊಗೋ ಟೆರಿಟರಿಯಲ್ಲಿ ತಿರುಗಾಡುತ್ತವೆ. Mr.T ಹಾಗೂ ಮಕುಲು ಈಗಲೂ ಸಹ ತುಂಬಾ ಸ್ಟ್ರಾಂಗ್ ಆಗಿಯೇ ಇದ್ದಾರೆ. ಮಪೊಗೋಸ್ ಅವರನ್ನು ಓಡಿಸುತ್ತವೆ. ಮಕುಲು ಪ್ರಿಟಿಬಾಯ್ಗಿಂತಲೂ ಮೊದಲು ಪ್ರೈಮ್ ಏಜ್ನಲ್ಲಿದ್ದ Mr.T ಫೈಟ್ನಲ್ಲಿ ಮುಂದೆ ಇರುತ್ತಿದ್ದನು. 2012ರಲ್ಲಿ ಪ್ರಿಟಿಬಾಯ್ ಒಬ್ಬನೇ ಸೆಲೆಟಿ ಸಿಂಹಗಳ ಜೊತೆ ಯುದ್ಧಕ್ಕೆ ಹೋಗುತ್ತಾನೆ. ಇದನ್ನು ತಿಳಿದ ಮಕುಲು ಹಾಗೂ Mr.T ಅಲ್ಲಿಗೆ ಓಡಿ ಬಂದು ಸೆಲೆಟಿ ಸಿಂಹಗಳನ್ನು ಓಡಿಸುತ್ತಾರೆ. ಅಷ್ಟರಲ್ಲಾಗಲೇ ಪ್ರಿಟಿಬಾಯ್ಗೆ ಗಾಯಗಳಾಗಿರುತ್ತವೆ. ಸೆಲೆಟಿ ಸಿಂಹಗಳು 2012ರ ಮಾರ್ಚ್ ಸಮಯಕ್ಕೆ ತುಂಬಾ ಸ್ಟ್ರಾಂಗ್ ಆಗಿ ರೆಡಿಯಾಗುತ್ತವೆ. ಮಾರ್ಚ್ 12, 2012ರಲ್ಲಿ 4 ಸೆಲೆಟಿ ಸಿಂಹಗಳು Mr.Tನ ಮೇಲೆ ಅಟ್ಯಾಕ್ ಮಾಡುತ್ತವೆ. Mr.T ಫೈಟ್ನಿಂದ ಓಡಿ ಹೋಗಲಿಲ್ಲ. Mr.T ತನ್ನ ಟೆರಿಟರಿಗಾಗಿ ಫೈಟ್ ಮಾಡುತ್ತಲೇ ಇರುತ್ತಾನೆ.
ಮಕುಲುಗೆ ವಯಸ್ಸಾಗಿದೆ, ಪ್ರಿಟಿ ಬಾಯ್ಗೆ ಗಾಯಗಳಾಗಿವೆ. ಈ ಕಾರಣದಿಂದ ಆ ಎರಡು ಸಿಂಹಗಳು ಅಲ್ಲಿಗೆ ಬರಲಿಲ್ಲ. Mr.T ಬೆನ್ನುಮೂಳೆಯನ್ನು ಸೆಲೆಟಿ ಸಿಂಹಗಳು ಮುರಿದು ಹಾಕುತ್ತವೆ. ಬೆನ್ನುಮೂಳೆ ಮುರಿದರೂ ಸಹ Mr.T ಆ ನಾಲ್ಕು ಸಿಂಹಗಳ ಜೊತೆ ಹೋರಾಡುತ್ತಾನೆ. ಕೊನೆಗೆ ಹೋರಾಡುತ್ತಲೇ ಪ್ರಾಣ ಬಿಡುತ್ತಾನೆ. Mr.T ಕಿಂಗ್ನಂತೆ ಬದುಕಿ ಕಿಂಗ್ನಂತೆ ಸತ್ತು ಹೋಗುತ್ತಾನೆ ಎಂದು ತುಂಬಾ ಜನ ಭಾವಿಸುತ್ತಾರೆ. ಇದು Mr.Tನ ಲೈಫ್ ಸ್ಟೋರಿ. Mr.T ಹೀರೋನಾ ಇಲ್ಲ ವಿಲನ ಅಂದ್ರೆ ಎರಡೂ ಎಂದು ಹೇಳಬಹುದು. ಫೈಟ್ ಎಂದರೆ ಮುಂದೆ ಇರುತ್ತಿದ್ದ ರೀತಿಗೆ ಹೀರೋ ಎಂದು, ಯಾವುದೇ ದಯಾ ದಾಕ್ಷಿಣ್ಯವಿಲ್ಲದೆ ಮರಿಗಳನ್ನು, ಹೆಣ್ಣು ಸಿಂಹಗಳನ್ನು ಸಾಯಿಸುತ್ತಿದ್ದ ಕಾರಣ ವಿಲನ್ ಎಂದು, ತನ್ನ ಟೆರಿಟರಿಗಾಗಿ ಕೊನೆಯವರೆಗೂ ಹೋರಾಟ ಮಾಡಿದ್ದಕ್ಕಾಗಿ ಕಿಂಗ್ ಎಂದು ಹೇಳಬಹುದು. Mr.Tಯನ್ನು ನಾವು ಹೇಗೆ ನೋಡಿದರೆ ಹಾಗೆ ಕಾಣಿಸುತ್ತಾನೆ. ಹೀರೋ ಅಂದ್ರೆ ಹೀರೋ, ವಿಲನ್ ಅಂದ್ರೆ ವಿಲನ್, ಕಿಂಗ್ ಅಂದ್ರೆ ಕಿಂಗ್ನ ರೀತಿ ಕಾಣಿಸುತ್ತಾನೆ. ಇದರಲ್ಲಿ ನಾವು ಗಮನಿಸಬೇಕಾದ ವಿಷಯ ಏನಂದ್ರೆ, ನಾವು ಜೀವನದ ಕೊನೆಯ ಕ್ಷಣದವರೆಗೂ ನಮ್ಮ ಗುರಿಯ ಕಡೆಗೆ ಪ್ರಯಾಣಿಸಬೇಕು. ಯಾವುದೇ ಕಾರಣಕ್ಕೂ ಸೋಲೊಪ್ಪಿಕೊಳ್ಳಬಾರದೆಂದು ತಿಳಿಯುತ್ತದೆ. ಆ ದಿನ Mr.Tಗೆ ಡಾಟಿಂಗ್ ಮಾಡದೇ ಇದ್ದಿದ್ರೆ ಕಿಂಕಿ ಟೈಲ್ ಬದುಕಿರುತ್ತಿದ್ದ. ಹಾಗೇನಾದರೂ ಆಗಿದ್ದರೆ ಪರಿಸ್ಥಿತಿ ಹೇಗಾಗಿರಬಹುದೆಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thanks for watching.